ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಹತ್ರ ಹೊಸರ್ಜಾ ಇದೇ ಅಕ್ಟೋಬರ್ ಆರನೇ ತಾರೀಕು ನನ್ನ ಜನ್ಮದಿನ ಪ್ರತಿ ವರ್ಷ ನೀವೆಲ್ಲರೂ ಹೇಗೆ ನೀವು ಬೆಳೆಸಂಥ ಹುಡುಗನ್ನ ಆಚರಿಸಿ ಆಶೀರ್ವಾದ ಮಾಡಿದ್ದೀರೋ ಈ ವರ್ಷನೂ ನೀವೆಲ್ಲರೂ ಬಂದು ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ ಏನಕ್ಕೆ ಅಂದ್ರೆ ನಿಮ್ಮ ಆಶೀರ್ವಾದನೇ ಶ್ರೀರಕ್ಷೆ ನಿಮ್ಮ ಆಶೀರ್ವಾದ ಇಲ್ಲದೆ ಏನೂ ಆಗಲ್ಲ ಪ್ರತಿ ವರ್ಷನೂ ನೀವೆಲ್ಲ ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ಲಿ ನೀವುಗಳೇ ಸ್ವತಃ ಬ್ಯಾನರ್ ಮಾಡಿಸಿದಿರ ದೂರ ದೂರಗಳಿಂದ ಕೇಕ್ಗಳು ತಂದಿದ್ದೀರ ಪಟಾಕಿ ಹೊಡಿತೀರಾ ಹಾರ ತರ್ತೀರ ಬೊಕ್ಕೆ ತರ್ತೀರ ಇದಕ್ಕೆ ನಿಮ್ಗಳಿಗೆ ನಾನು ಕೋಟಿ ಕೋಟಿ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಆದರೆ ಅಹ್ ನಂದು ಒಂದು ವಿನಂತಿ ಇದೆ ಈ ವರ್ಷ ನೀವುಗಳು ಬೊಕ್ಕೆಗೆ ಹಾರಕ್ಕೆ ಪಟಾಕಿಗೆ ಏನೆಲ್ಲ ಖರ್ಚು ಮಾಡ್ತೀರಾ ಅದ್ರ ಬದಲಾಗಿ ಅದೇ ದುಡ್ಡಲ್ಲಿ ನೀವುಗಳು ನಿಮ್ಮ ಕೈಯಲ್ಲಾದಷ್ಟು ಪುಸ್ತಕಗಳು ಕೊಡಿ ಅಂದ್ರೆ ನೋಟ್ಬುಕ್ಸ್ ಪೆನ್ಸಿಲ್ಸ್ ತಗೊಂಡ್ಬನ್ನಿ ಪೆನ್ಸ್ ತೊಗೊಂಡ್ಬನ್ನಿ ಜಾಮಿಟ್ರಿ ಬಾಕ್ಸ್ ತಗೊಂಬನ್ನಿ ಸ್ಕೂಲ್ ಬ್ಯಾಗ್ಸ್ ತಗೊಂಬನ್ನಿ ಮತ್ತೆ ಕ್ರೀಡೆಗೆ ಸಂಬಂಧಪಟ್ಟಂತ ವಸ್ತುಗಳು ವಾಲಿಬಾಲ್ ಆಗಿರ್ಬೋದು ಬ್ಯಾಸ್ಕೆಟ್ಬಾಲ್ ಆಗಿರ್ಬೋದು ಕ್ರಿಕೆಟ್ ಅಂದ್ರೆ ಬ್ಯಾಟು ಬಾಲು ಇದರಿಂದ ತುಂಬಾ ಜನ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಆಗತ್ತೆ ಎಸ್ಪೆಷಲಿ ಸರ್ಕಾರಿ ಶಾಲೆಯಲ್ಲಿ ಓದ್ತಿರೋ ಮಕ್ಕಳಿಗೆ ತುಂಬಾ ಉಪಯೋಗ ಆಗುತ್ತೆ ಒಂದು ಜನ್ಮ ದಿನನ ಮೀನಿಂಗ್ ಫುಲ್ ಆಗಿ ಸೆಲೆಬ್ರೇಟ್ ಮಾಡೋಣ ಅನ್ನೋದು ಒಂದ್ ಆಸೆ ಆ ಸೊ ಎಲ್ಲರೂ ಬಂದು ಆಶೀರ್ವಾದ ಮಾಡಿ ಯಾರ್ಯಾರು ಬರಕ್ ಆಗಲ್ವೋ ಅಲ್ಲಿಂದಾನೇ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಲವ್ ಯು ಆಲ್ ಜಯ ಆಂಜನೇಯ